ಹಿಮ್ಮೇಳದವರಿಗೆ ಮಾತಾಡಲಿಕ್ಕೆ ಶುರು ಮಾಡಿದೆ. ನಾವು ಜೀವಮಾನ ಇಡೀ ಮೂಕರೇ. ನಾಲ್ಕು ಗಂಟೆ ಪ್ರೋಗ್ರಾಮ್ ಇರಲಿ, ಹತ್ತು ಗಂಟೆದಿರಲಿ, ರಾತ್ರಿಯಿಂದ ಬೆಳಿಗ್ಗೆ ತನಕ ಇರಲಿ, ಯಾವುದಿರಲಿ, ನಾವು ಮೂಕರು. ಅಲ್ಲಿದ್ದ ರಂಗಸ್ಥಳದಲ್ಲಿದ್ದ ಎಲ್ರಿಗೂ ಮೈಕ ಉಂಟು, ಭಾಗವತರಿಗಂತೂ ಮೈಕ ಬಾಯಿಯೊಳಗೆ ಉಂಟು, ನಮಗೆ ಬಾಯಿಯೊಳಗೆ ಇರುವುದು ಎಲಡಿಕೆ ಮಾತ್ರ. ಇದನ್ನೇ ಮಂಥನ ಮಾಡಿಕೊಂಡು ಮಲ್ಕೊ ಎರಡು ಗಂಟೆ ಮೂರು ಗಂಟೆ ಇರ್ತೇವೆ ನಾವು, ಇದನ್ನೇ ಮಂಥನ ಮಾಡಿಕೊಂಡು ಇರ್ತೇವೆ. ಆ ಅದರೊಳಗೆ ಅದು ಆ ಹೊತ್ತಿಗೆಲ್ಲ ಕೆಲವೆಲ್ಲ ಹಾಸ್ಯ ಪ್ರಸಂಗಗಳುಂಟು. ಕೆಲವರು ಒಳ್ಳೆ ಪಾತ್ರ ಮಾಡಿದವರು, ಅಣ್ಣರೇ ಎಂಚಾತಂಡೆ ಅಣ್ಣವಿನೇ, ನಮ್ಮ ಉತ್ತರ ಇಷ್ಟೇ ಬಾಯಿಯೊಳಗೆ ಇದುಂಟು. ಇನ್ನೊಬ್ಬ ಕೆಟ್ಟ ಪಾತ್ರ ಮಾಡಿದವನು, ಅಣ್ಣರೇ ನೀವು ಪೊಸತ್ತು ಪೊಸತ್ತು ಮಾತ್ರ ಪಾಡ್ದೆ ಎಂಚಾತಂಡು. ಆಗ ಮನಸ್ಸಿನಲ್ಲಿ ಕಾಣ್ತದೆ ಇವನ ಪಾತ್ರಕ್ಕೆ ಇದನ್ನು ಹಾಕಿಬಿಟ್ರೆ ಅಂತ. ಆದರೆ ನಮ್ಮದು ಉತ್ತರ ಇದೆ, ಎದ್ದುಕೊಂಡು ಹೋಗ್ತಾನೆ. ಇಂಥದ್ದೆಲ್ಲ ಪ್ರಸಂಗ ಇರುವಾಗ ನಮಗೆ ಅಪರೂಪಕ್ಕೆ ಎಲ್ಲಿಯಾದರೂ ಇಂಥದ್ದೊಂದು ಸನ್ಮಾನ ಆಗುವುದೇ ಅಪರೂಪ. ಅಪರೂಪಕ್ಕೆ ಇಂಥದ್ದೊಂದೊಂದು ಮೈಕ್ ಎದುರಿಗೆ ಸಿಕ್ಕಿದರೆ ಯಾವುದು ಮಾತಾಡಬೇಕು ಯಾವುದು ಬಿಡಬೇಕು, ವಿಷಯ ತುಂಬ ಉಂಟು, ಮಾತಾಡಿ ಅಭ್ಯಾಸ ಇಲ್ಲ ಅಂತ ಹೇಳುವಂಥದ್ದೊಂದು ಸಮಸ್ಯೆಗಳು ಬಂದೇ ಬರುತ್ತದೆ. ಈಗ ನಿಜವಾಗಿ ಇಲ್ಲಿ ಈಗ ನಿಜವಾಗಿ ಯಕ್ಷ ನಾನೊಬ್ಬ ಯಕ್ಷಗಾನ ಕಲಾವಿದ ಅಂತ ಹೇಳುವ ಲೆ ಇದರಲ್ಲಿ ಮಾನದಂಡದಲ್ಲಿ ನನಗೆ ಸನ್ಮಾನ. ಇಷ್ಟೊತ್ತು ನಾನು ಯಕ್ಷಗಾನದ ವಿಷಯವನ್ನೇ ಮಾತಾಡಿ ಅದು ಮಾತಾಡಿಗೂ ಪ್ರಯೋಜನ ಇಲ್ಲ ಅಂತ ಕಾಣ್ತದೆ ಈಗ. ಅದಕ್ಕೆ ಒಬ್ಬರು ಹಿರಿಯರು ಶಂಕರಣ್ಣ ನನಗೊಂದು ಉಪದೇಶ ಮಾಡಿದರು, ಆಮಣ್ಣರು ಆಗಲಿಕ್ಕಿಲ್ಲ, ನೀವು ಈ ಕಿವಿ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡಿ, ಸುಮ್ಮನೆ ಬಾಯಿ ಮುಚ್ಚಿ ಹೋದರೆ ನೆಮ್ಮದಿಯಲ್ಲಿರ್ಬೋದು. ಈಗ ಅದನ್ನೇ ಅಭ್ಯಾಸ ಮಾಡ್ತಾ ಇದ್ದೇನೆ. ಆದ್ದರಿಂದ ಈಗ ಯಾವ ಪ್ರೋಗ್ರಾಮಿಗೆ ಹೋಗಿದ್ರು ನೆಮ್ಮದಿಯಲ್ಲೇ ಇದ್ದೇನೆ. ಯಕ್ಷಗಾನದ ವಿಷಯ ಬೇಡ ಅಂತ ಕಾಣ್ತದೆ. ಅದು ಮಾತಾಡಲಿಕ್ಕೆ ಶುರು ಮಾಡಿದರೆ ನನಗೆ ಬ್ರೇಕ್ ಫೈಲ್ ಆದರೆ ಮತ್ತೆ ಯಕ್ಷ ತಾಳ ಮೊದಲಿಕ್ಕೆ ಲೇಟ್ ಆಗ್ತದೆ. ಆದ ಕಾರಣ ಮನೆಯವರ ಹತ್ರ ನಿಮಗೆ ತುಂಬ ಧನ್ಯವಾದಗಳು, ನನ್ನನ್ನು ಹುಡುಕಿ ಈ ಸನ್ಮಾನ ಮಾಡಿದ್ದಕ್ಕೆ ತುಂಬ ಖುಷಿಯಾಯಿತು. ಇನ್ನು ಮುಂದೆ ನಾನು ಯಾವತ್ತೂ ಮೊದಲೇ ಮುಟ್ಟುವಾಗಲೂ ಗೋಪಣ್ಣನವರನ್ನು, ಬಲ್ಲಾಳರ ನಮ್ಮ ಗುರುಗಳನ್ನು ನೆನೆಸದೆ ಖಂಡಿತ ಸುಲ್ತಾನ ಶುರು ಮಾಡಲಿಕ್ಕೆ ಯಾವತ್ತೂ ಎಲ್ಲ ನನಗೆ ಕಾಣ್ತದೆ. ಇನ್ನೂ ಇದನ್ನು ಸ್ವಲ್ಪ ದೊಡ್ಡದು ಮಾಡಿ ದೊಡ್ಡದು ಮಾಡಿ ಇದು ದೊಡ್ಡ ಆಗಲಿಲ್ಲ ಅಂತಲ್ಲ, ದೊಡ್ಡದು ಮಾಡಿ ಎಲ್ರಿಗೂ ತಿಳಿಯುವ ಹಾಗೆ ಮಾಡಬೇಕು. ಇಂಥದ್ದೊಂದು ವಿಷಯ ಇತ್ತು ಅಂತ ಈ ಯಕ್ಷಗಾನದಲ್ಲಿ ಇಷ್ಟು ವರ್ಷ ಜೀವನ ಹಾಳು ಮಾಡಿದ ನನಗೆ ಗೊತ್ತಾಗಲಿಲ್ಲ. ಎಷ್ಟು ಜನಕ್ಕೆ ಗೊತ್ತಿತ್ತು ಗೊತ್ತಾದೀತು?
ಆ ಕಾಲದಲ್ಲಿ ಆ ಕಾಲದಲ್ಲಿ ಈ ಕಾಲದಲ್ಲಿ ಉಂಟು. ಆ ಕಾಲದಲ್ಲಿ ಚೆಂಡೆ ಮೊದಲನ್ನು ಸುಲ್ತಾನ ಮಾಡದೇ ಬಾರಿಸುವುದು. ಈ ಕಾಲದಲ್ಲಿಯೂ ಉಂಟು. ಚೆಂಡೆಯನ್ನು ಕಪ್ಪೆರಡು ಬಿಳಿ ಮೂರು ಶ್ರುತಿ ಇಟ್ಟರು ಚೆಂಡೆಯನ್ನು ಕಪ್ಪು ಮೂರಲ್ಲಿ ಇಟ್ಟು ಬಾರಿಸುವಂಥದ್ದು ಉಂಟು, ಈಗಲೂ ಉಂಟು, ಇವತ್ತು ಉಂಟು. ಅದನ್ನು ಸತ್ಯಕ್ಕಾಗಿ ನಿಲ್ಲಿಸಬೇಕು. ನಿಲ್ಲಿಸಲಿಕ್ಕೆ ಅಂತೇಳಿ ನಾನೊಂದು ಎರಡು ಸಲ ಪ್ರಯತ್ನ ಪಟ್ಟಿದ್ದೆ. ನನಗೆ ಅವರ ಮೇಲೆ ಯಾಕೆ ಅಷ್ಟು ಮೋಹ ಬಂದದ್ದು ಅಂತ ಹೇಳಿದರೆ ನಾನು ಅದೇ ಪ್ರಯತ್ನವನ್ನು ಮಾಡಿದ್ದೇನೆ. ಬೊಂಬಾಯಿಗೆ ಹೋಗುವಾಗ ಪೊಲ್ಯದವರಿಗೆ ಕಪ್ಪೆರಡು ಬಿಳಿ ಮೂರು ಶ್ರುತಿ, ನಾನು ಬಿಳು ಮೂರಕ್ಕೆ ಚೆಂಡ ಮಾಡಿ ಬಾರಿಸಿದೆ. ಆದರೆ ಸಭೆಯಿಂದ ಕೆಲವರು ಬಂದು ನಮ್ಮ ಯಜಮಾನರ ಹತ್ರ ಮನೋಹರ ಕುಮಾರ್ ಹತ್ರ ಚೆಂಡೆದ ಅನ್ನೋ ಶ್ರುತಿ ತತ್ತದ ನಂದು ಬಡ ಬಡ ಕೇಳುದು. ಅದು ನಿಜವಾಗಿ ಶ್ರುತಿಯಲ್ಲಿ ಉಂಟು, ಅವನ ಕಿವಿಗೆ ಅದು ಶ್ರುತಿ ತಪ್ಪಿದಾಗೆ ಕೇಳ್ತದೆ. ಕಪ್ಪು ಮೂರು ಶ್ರುತಿ ತಪ್ಪಿದ್ದನ್ನು ಬಾರಿಸಿದರೆ ಅವನಿಗೆ ಸರೀ ಶ್ರುತಿ ಸೇರಿದಾಗೆ ಕೇಳ್ತದೆ. ಅದಕ್ಕೆ ಮನೋಹರ್ ಕುಮಾರೇ ಹೇಳಿದರು, ಬೋರ್ಡ್ ಜಣ್ಣರೇ. ಪೊಲ್ಯದವರು ಹೇಳಿದರು, ಬೇಡ ಬೇಡ ನೀವು ಕಪ್ಪು ಮೂರಲ್ಲಿ ಬಾರಿಸಿ, ಬಿಳಿ ಮೂರು ಶ್ರುತಿ ಕಪ್ಪು ಮೂರು ಚೆಂಡ ಇಟ್ಟು ಅದು ಕರ್ಕಶ ಸ್ವರ ಅವರಿಗೆ ಭಾರಿ ಇಂಪು ಕೇಳ್ತಿತ್ತು. ಆಮೇಲೆ ಎಡನೀರು ಮೇಳಕ್ಕೆ ಸೇರುವಾಗ ಪ್ರಾರಂಭದಲ್ಲಿ ದೊಡ್ಡ ಸೆಟ್ಟು ಮೇಳದ ಮಠದಲ್ಲಿ ಒಂದು ಅಗಾಲ ಬಾಯಿದ ಚಂದದ ಚೆಂಡೆ ಇತ್ತು. ಬಿಳಿ ಮೂರು ಪೂರ ಬಿಟ್ಟು ಕಪ್ಪು ಎರಡಕ್ಕೆ ಸಮಶ್ರುತಿ ಮಾಡಿದ್ದೇನೆ ನಾನು. ಇದೇ ದಿನೇಶ್ ಅಮ್ಮಣ್ಣರಿಗೆ ಅವರಿಗೆ ತುಂಬ ಖುಷಿಯಾಗಿದೆ. ಆದರೆ ಕೆಲವರು ಈ ಅಮ್ಮಣ್ಣಯ್ಯ ಬಂದು ಅದನ್ನು ಇಳಿಸಿ ಅದು ತೆಂಬರೆ ಬಾರಿಸಿದಾಗೆ ಡೆಮ್ಮೆ ಡೆಮ್ಮೆ ಆಯಿತು ಮಾರ್ರೆ, ಅದು ಬೇಡ ಹೇಳಿ ತೆಗಿ ಕಪ್ಪು ಮುರಿಯಿಡು ಅಂತ ಹೇಳಿದರು ಕೆಲವರು. ಆಯಿತು, ಮತ್ತೆ ಅದು ಆ ಒಂದು ಸ್ವಭಾವ ನನಗಿದ್ದ ಕಾರಣ ಅವರು ಮಾಡಿದ ಕೆಲಸಕ್ಕೆ ನನಗೆ ಎಂತ ಹೇಳುವುದು ಏನು ತುಂಬ ಸಂತೋಷ ಆಯಿತು. ಇನ್ನು ನಾನು ಅದನ್ನು ಖಂಡಿತ ಅನುಸರಿಸ್ತೇನೆ. ಎಲ್ಲ ಹಿಮ್ಮೇಳ ಕಲಾವಿದರಿಗೆ ಗೊತ್ತಾಗುವಾಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಜಗ್ಗಣ್ಣ ಅಂತೇಳಿ ಇವರಿಗೆ ಇವರು ಮಾಡ್ತಾರೆ. ಒಂದು ಪುಸ್ತಕವೇನಾದರೂ ಮಾಡಿ ಎಲ್ಲರಿಗೆ ಹಂಚಬೇಕು. ಇಂಥ ಒಂದು ಶ್ರುತಿ ಜ್ಞಾನವನ್ನು ಯಕ್ಷಗಾನಕ್ಕೆ, ಯಕ್ಷಗಾನಕ್ಕೆ ಅಂತಲ್ಲ ಯಾವ ಕಲೆಗಾದರೂ ಅಗತ್ಯವೇ, ಯಕ್ಷಗಾನಕ್ಕೆ ನಿಕ್ಷೇಪಿಸಿದವರು ಪುತ್ತೂರು ಗೋಪಣ್ಣ ಅಂತ ಹೇಳುವವರು ಅಂತ ಹೇಳೋದು ಜನಗಳಿಗೆ ಸ್ವಲ್ಪ ಗೊತ್ತಾಗಲಿ. ಎಲ್ಲರಿಗೂ ನಾನು ಮಾ ಹೋದದ್ದೇ ದಾರಿ, ನಾನು ಮಾಡಿದ್ದೇ ಸರಿ ಅಂತ ತಿಳ್ಕೊಂಡು ಹೋಗುವವರಿದ್ದಾರೆ ಕೆಲವರು. ಆದರೆ ಇಂಥವರ ಪ್ರೇರಣೆಯಿಂದಾಗಿ ಇಂಥದ್ದು ಸೃಷ್ಟಿಯಾಯಿತು ಅಂತೇಳಿ ಗೊತ್ತಾಗಲಿ. ಇಷ್ಟು ಹೇಳಿ ನನ್ನ ಎರಡು ಮಾತು ನಿಲ್ಲಿಸ್ತೇನೆ. ಹೆಚ್ಚು ಕಡಿಮೆ ಆದರೆ ಕ್ಷಮಿಸಿ.